Marodi ಗ್ರಾಮ, ಬೆಳ್ತಂಗಡಿ ತಾಲೂಕು. ಎನ್ನ ಪುದರ್ ಸುರೇಶ್ ಅಂದ್. ಬೊಕ್ಕ 33 ವರ್ಷ ಆಂಡ್. ನೇಮ ಕಟ್ಟೊಂದುಲ್ಲೆ. ಒಂಜಿ 13 ವರ್ಷದ ನೇಮ ಕಟ್ಟೊಂದುಲ್ಲೆ. ಯಾನ್ ಸುರು ನೇಮ ಕಟ್ಟುನ ಪಂಡ ಕಾಶಿಪಟ್ನಡ್ ಅಶೋಕೆರ್ನ ಇಲ್ಲಡ್ ಒಂಜಿ ಧರ್ಮ ನೇಮೊಡು ಅನ್ನ ಪಂಜುರ್ಲಿ ನೇಮ ಕಟ್ಟುದು ಫಸ್ಟ್ಗ್ ಸುರುತ ನೇಮ ಆಂಡ ಯಾನ್ ಅವ್ಲು. ಬೊಕ್ಕ 15 ವರ್ಷ ಬೊಕ್ಕ ಇತ್ತೆ ಕಟ್ಟೊಂದುಲ್ಲೆ ಇತ್ತೆ. ಬೊಕ್ಕ ನೇಮ ಸುರುಟು ಕಾಶಿಪಟ್ನಡ್ ಕಟ್ಟುನ. 15 14 ವರ್ಷ ನೇಮ ಕಟ್ಟರೆ ಸುರು ಮಲ್ತೆ. ರಕ್ತೇಶ್ವರಿ ಕಟ್ಟುವೆ ಬೊಕ್ಕ ಜುಮಾದಿಗ್ ಆಂಡ ಮೈನ್ ಯಾನ್ ಕೊಡಮಂದಾಯ ಕಟ್ಟುನ ಪಡ್ಡಾರ ಬೆಟ್ಟಡ್. ಬೊಕ್ಕ ಇರುವತ್ತೂರು ಅಂಚ ಕಾಶಿಪಟ್ನ ಎಂಕಲ್ನ ಊರುದ ದೇವಸ್ಥಾನ, ಉಮಾಮಹೇಶ್ವರಿ ಊರುದ ದೇವಸ್ಥಾನ. ಬೊಕ್ಕ ಎಂಕಲ್ನ ಅಂಗಡಿ ತೊಟ್ಟುದ ಮೈನ್ ಎಂಕಲ್ನ ಅವ್ಲು ಅಂಗಡಿ ತೊಟ್ಟುನೆ ಕಟ್ಟುನ ಯಾನ್. ಬೊಕ್ಕ ಅನ್ನ ಪಂಜುರ್ಲಿಗ್ ನೇಮ ಕಟ್ಟುವೆ. ಬೊಕ್ಕ ದುಗಲಾಯೆ ಕಾಶಿಪಟ್ನ ಗ್ರಾಮೊಡು ಜಾಸ್ತಿ ಕಾಲಾರ್ದ್ರಿ ದೈವ ಐಕ್ ಪೂರ ಕಟ್ಟುವೆ ಯಾನ್. ಈದುಡು ಪಿಲ್ಚವಂಡಿ ನೇಮ, ಈದುಡು ಮೂಜಿಲ್ನಾಯ ದೇವಸ್ಥಾನ ಪಿಲ್ಚಂಡಿ ನೇಮ ಕಟ್ಟುವೆ. ಎಂಕ್ಲೆಗ್ ವರ್ಷೊಗು ಒಂಜಿ ಒಂಜಿ 25 ನೇಮ ಆಂಡಲ ಜಾಸ್ತಿ ಎಂಕ್ಲೆಗ್ ಕೊಡಮಂದಾಯ ನೇಮ ಜಾಸ್ತಿ. ಮಾತ ನೆಟ್ಲ ಕೊಡಮಂದಾಯ ಕೋಲ ಎಂಕ್ಲೆಗ್ ಜಾಸ್ತಿ ದುಂಬುರ್ದೊಕ್ಕಲ. ಬೊಕ್ಕ ನೇಮ ಯಾನ್ ಪಟ್ಟಿ ಆದ್ 11 ವರ್ಷ ಆಂಡ್ ಎಂಕ್, 60 ಅರಸುಲೆನ ಪಟ್ಟಿ ಆದ್. ಬೊಕ್ಕ ಆರ್ನ ಪಟ್ಟಿ ಆಯಕ ಯಾನ್ ಹಿರಿಯಜ್ಜ ನೇಮ ಕಟ್ಟುಜಿ, ಬೊಕ್ಕ ಬೈದೆರ್ ನೇಮ ಕಟ್ಟುಜಿ, ಸತ್ಯದೇವತೆ ಉಂದು ಪೂರ ಎಂಕುಲು ನೇಮ ಕಟ್ಟರೆ ಇಜ್ಜಿ. ಬೊಕ್ಕ ನಿಯಮ ನಿಷ್ಠೆಡ್ ನೇಮ ಮಲ್ತೊಂದುಲ್ಲ.
ಎಂಕಲ್ನ ಅಮ್ಮೆರ್ ನೇಮ ಕಟ್ಟೊಂದಿತ್ತೆರ್ ದುಂಬು ಐರ್ದ್ ಅಜ್ಜೆರ್ ಅಜ್ಜೆರ್ದ್ ಬೊಕ್ಕ ಎನ್ನ ಅಮ್ಮೆರ್ ಅಮ್ಮೆರ್ 14 ವರ್ಷೊಡು ನೇಮ ಕಟ್ಟುದೆರ್. ಬೊಕ್ಕ ಅರೆಗ್ಲ ಕೊಡಮಂದಾಯ ಪಡ್ಡೆರೊಟ್ಟುಲ ಕಟ್ಟುದನಾರ್. ಬೊಕ್ಕ ಈದುಡು ಮೂಜಿಲ್ನಾಯಗ್ ಇರುವತ್ತೂರು ಕೊಡಮಂದಾಯ ಕಟ್ಟುದೆರ್ 40 ವರ್ಷ ಒಂಜೇ ಕಡೆಟ್. ಅವ್ಲು ಅರೆಗ್ ಬಂಗಾರದ ಬಲೆ ಪೂರ ಪಾಡ್ದೆರ್. ಬೊಕ್ಕ ಇಂಚೆನೆ ನಾರಾವಿ ದೇವಸ್ಥಾನಡ್ ಇಂಚ ಪೂರ ಕಟ್ಟೊಂದು ಬರೊಂದಿತ್ತೆರ್ ಆರ್. ಆರ್ಲ ನಿಯಮ ನಿಷ್ಠೆಡ್ ನೇಮ ಮಲ್ತಿತ್ತೆರ್. ಬೊಕ್ಕ ಅರುವದ ಅರಸುಲೆನ ಪಟ್ಟದ ನೇಮ ಕಟ್ಟೊಂದುಲ್ಲೆರ್ ಆರ್ಲ. ಆರೆಡ್ದ್ ಬೊಕ್ಕ ಆರೆಗ್ ಪ್ರಾಯ ಆಯಿನೆಡ್ದ್ ಬೊಕ್ಕ ಯಾನ್ ಕಟ್ಟೊಂದುಲ್ಲೆ. ಆರ್ ಇತ್ತೆಲ ಉಲ್ಲೆರ್ ನೇಮ ಕಟ್ಟರೆ ಆಪುಜಿ ನೇಮದಡೆ ಬರ್ಪೆರ್ ಪೂರ ಕಡೆಕ್ಲ. ಬೊಕ್ಕ ಆರ್ಲ ನೇಮ ಕಟ್ಟಿನೆಡ್ದಾರ ಎಂಕ್ಲೆಗ್ ನೇಮ ಕಟ್ಟರೆ ಒಂಜಿ ಉಂದಾಂಡ್. ಐರ್ದ್ ಬೊಕ್ಕ ಅಂಚಾದ್ ಎಂಕ್ಲೆಗ್ ಈ ಸಾದಿ ಬತ್ತ ಆರ್ ನೇಮ ಕಟ್ಟಿನೆಡ್ದಾರ ಎಂಕ್ಲೆಗ್ ಗೊತ್ತಾಯಿನೆಡ್ದಾವರ ಎಂಕ್ಲು ಇಡೆ ಈ ನೇಮ ಕಟ್ಟರೆ ಮಾತ ಪೋವೊಂದುಲ್ಲ. ಅಂಚ ಎಂಕ್ಲ ಅಣ್ಣೆ ಉಲ್ಲೆ, ಅಣ್ಣನ ಮಗೆ ಬೊಕ್ಕ ಅಕ್ಕನ ಮಗೆ ಪೂರ ಎಂಕುಲು ಒಂಜಿ ಇಲ್ಲಲ್ದಕ್ಲೆ ಪೋಪುನೆ ನೇಮೊಗು. ಬೊಕ್ಕ ಜನ ಮಲ್ತ್ ಎಂಕುಲು ಪೋಪುನ ಇಜ್ಜಿ. ಒಂಜಿ ಇಲ್ಲಲ್ದಕ್ಲು ಎಂಕುಲು ನಾಲೈನ್ ಜನ ಉಲ್ಲ, ಎಂಕ್ಲೆ ಪೋವೊಂದುಲ್ಲ ನೇಮೊಗು. ಅಮ್ಮೆರ್ನ ಪುದರ್ ದೇವು ಪರವ, ಅಮ್ಮೆರ್ನ ಪುದರ್ ಹೊನ್ನಯ್ಯ ಪರವ. ಎಂಕುಲು ಒಂಜಿ ಇಲ್ಲಡ್ ಎಂಕುಲು ನಾಲ್ ಜನ ಅಮ್ಮೆರೆ ಜೋಕುಲು, ರಡ್ಡ್ ಆಣ್ ರಡ್ಡ್ ಪೊಣ್ಣು. ಐಟ್ ಫಸ್ಟ್ ದ ಅಣ್ಣೆ ಬೊಕ್ಕ ಅಕ್ಕ. ಅಕ್ಲೆ ಅಣ್ಣೆಲ ನೇಮ ಕಟ್ಟುವೆ, ಬೈದೆರ್ಲೆ ಪೂರ ಕಟ್ಟುವೆ. ಬೊಕ್ಕ ಇಂಚ ಬಾಕಿದ ನೇಮಲ ಕಟ್ಟುವೆ. ಅಣ್ಣನ ಮಗೆಲ ಇತ್ತೆ ಟ್ರಯಲ್ ಮಲ್ತೊಂದುಲ್ಲೆ, ಆಯೆಲ ನೇಮ ಕಟ್ಟುವೆ. ಬೊಕ್ಕ ಮೈಸಂದಾಯಗ್ ಬಂಟಗ್ ಪಿಲ್ಚವಂಡಿಗ್ ಪೂರ ಜತೆಟ್ ಪೂರ ಇತ್ತೆ ಆಯೆಲ ಕಟ್ಟುವೆ, ಇತ್ತೆ ಟ್ರಯಲ್ ಮಲ್ತೊಂದುಲ್ಲೆ. ಬೊಕ್ಕ ಅಕ್ಕನ ಮಗೆಲ ಉಲ್ಲೆ, ಆಯೆಲ ಕಟ್ಟುವೆ. ನೇಮದಡೆ ಪೂರ ಎಂಕ್ಲೆಗ್ ಒಟ್ಟುಗು ನಾಲ್ ಜನ ಪೋಪ. ಎನ್ನ ಗುರು ಗುರು ಪಂಡ ಎಂಕ್ ಅಮ್ಮೆರೆ. ಅಮ್ಮೆರೆ ನೇಮ ಕಟ್ರ ಒತ್ತಾಯ ಮಲ್ತ್ ಕಟ್ರ ಪೂರ ಪನೊಂದಿತ್ತಿನಾರೆ. ನೇಮ ಕಟ್ರ ಒತ್ತಾಯ ಮಲ್ತುದು ಕಟ್ಟು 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 ನನ ಮಿತ್ತ್ ಕಟ್ಟೊಡತ್ತ ಪಂದ್ ಪನೊಂದಿತ್ತಿನಾರೆ. ಅಂತೂ ಮುಕ್ಕಲ್ದಿ ಎಂಕ್ ಪೋಪ್ ಶೆಟ್ರು ಮುಕ್ಕಲ್ದಿ ಎಂಕ್ ಪಡ್ಡೆರೊಟ್ಟುಡು ಫಸ್ಟ್ ನೇಮ ಕಟ್ಟುನಗ ಯಾನ್ ಪೋಡಿದಿತ್ತೆ. ಅಪಗ ಆರ್ ಬಾರಿ ಎಂಕ್ ಸಲಹೆ ಪೂರ ಕೊರ್ದು ಬಾರಿ ನೇಮ ಕಟ್ಟೊಡು ಪನ್ಪುನ. ಅಂಚೆನೆ ಸುನೀಲ್ ಮುಕ್ಕಾಲ್ದಿಲ ಅಂಚೆನೆ ಆರ್ಲ ಅಪಗ ಮುಕ್ಕಾಲ್ದಿ ಇತ್ತಿಜೆರ್, ಅಪಗ ಆರ್ ಡ್ರೈವರ್ ಇತ್ತೆರ್ ಅಸ್ರಣ್ಣೆರ್ನ. ಆರ್ ಎಂಕ್ ಆರ್ಲ ಅಂಚೆನೆ ಕಟ್ಟು ದಾಲ ಆಪುಜಿ ಪೋಜೊಡ್ಚಿ ಪಂಡುದು ಆರ್ಲ ಎಂಕ್ ಬಾರಿ ಹೆಲ್ಪ್ ಮಲ್ದೆರ್. ಬೊಕ್ಕ ವಿಶ್ವನಾಥ್ ಮುಕ್ಕಲ್ದಿ ನಮ್ಮನ ಅರ್ವದ ಸಪಲಿಯೆರ್ ಆರ್ಲ ಅಂಚೆನೆ ನೇಮ ಕಟ್ಟುನ ಯಾನ್ ಪಠ್ಯಕ ಅವ್ಲು ಅರ್ವದ ಅರಸುಲ್ನ ಪಠ್ಯನಗಲ ಆರ್ ಎಂಕ್ ಎಡ್ಡೆ ಉಂದು ಮಲ್ದೆರ್. ಬೊಕ್ಕ ಗುರುಕುಲು ಎಂಕ್ ಅಮ್ಮೆರಂದೆ ಪನೊಲಿ ದಾಯೆ ಎಡ್ಡೆ ಎಂಕ್ ನೇಮ ಕಟ್ರ ಪೂರ ಆರೇ ಒತ್ತಾಯ ಮಲ್ತ್ ಕಟ್ರ ಉಂದು ಪೂರ ಪನೊಂದಿತ್ತನ ಎಂಕ್.
ದೈವ ಪಂಡ ಎಂಕುಲು ನೇಮದಡೆ ಪೋನಗ ನಿಯಮ ನಿಷ್ಠೆಡ್ ಇಪ್ಪೊಡು. ಬೊಕ್ಕ ನೇಮದಡೆ ಪೋಯಕಲ ಅಂಚನೆ ನೇಮದ ಕಟ್ಟು ಕಟ್ಲೆನ್ ಮಾತ ಮಲ್ತುದು ಇಡೀ ಬನ್ನಲ ಅಂಚನೆ ಎಂಕ್ಲೆ ನಿಯಮ ಉಂಡು ಈತೆ ಪಾಡೊಡು ಮೋನೆಗ್ ಅವು ಆತೆ ಕಟ್ಟು ಕಟ್ಲೆದನ್ನ ಬಣ್ಣ ಪಾಡ್ದು. ಬೊಕ್ಕ ಅಂಚನೆ ನಲ್ಪುನಲ ಅಂಚನೆ ಜಾಸ್ತಿ ಆಡಂಬರ ಬೈದೆರ್ಲೆ ನೇಮದ ಲೆಕ್ಕ ನಲ್ಪುನತ್ತ್ ರಾಜ್ಯಂದ ದೈವೊಗು ಇಂಚಂದ್ ಉಂಡು ಐನ್ ಕಟ್ಟು ಕಟ್ಲೆ ಎಂಕ್ಲೆ ದುಂಬು ಅಕುಲು ಪಂಡ್ದಿತ್ತೆರ್ ಅವೇ ರೀತಿಡ್ ಎಂಕುಲು ಪೋವೊಡು. ಬೊಕ್ಕ ಜಾಸ್ತಿ ಆಡಂಬರ ಇಡೀ ಜಾಲ್ ಮಲ್ಲೆ ಉಂಡು ಪಂದ್ ನಲ್ಪುನಲತ್ತ್ ರಾಜ್ಯಂದ ದೈವೊಗು ಒಂಜಿ ಕಟ್ಲೆಂದುಂಡು. ಆ ಕಟ್ಲೆ ಪ್ರಕಾರ ಎಂಕುಲು ಐಕ್ ಊರುಗು ರಾಜ್ಯದ ಅಸ್ರಣ್ಣೆರ್ ಪೂರ ಇಪ್ಪುವೆರ್. ಅಕ್ಲೆಗ್ ಬೋಡ್ತಿಲಕ ಎಂಕುಲು ಟೈಮ್ ಇತ್ತೆದ ದುಂಬುದ ಲೆಕ ಇತ್ತೆ ಟೈಮ್ ಸರಿಯಾದ್ ನೇಮ ಮಾತ ಕಟ್ಟುದು ನಿಷ್ಠೆಡ್. ಬೊಕ ನೇಮ ಪೂರ ಇತ್ತ್ಂಡ ಶುದ್ಧಾಚಾರ ಪೂರ ಮಾತ ಬೋಡು ಐನ್ ಪೂರ ಎಂಕುಲು ಮಲ್ತೊಂದುಲ್ಲ ಇಡೆ ಮುಟ್ಟ. ಬೊಕ್ಕ ನೇಮೊಗುಲ ಅಂಚನೆ ಪೋನಗ ಬೋಡ್ತಿನ ಹತ್ಯಾರ್ ಪೂರ ಎಂಕುಲು ಇತ್ತೆ ಬೋಡ್ತಿನ ಐನ್ ಪೂರ ದುಂಬೆ ಸೆಟ್ ಮಲ್ತುದು ಬೊಕ್ಕ ಅವ್ಲು ಪೋಯಕ ಅವು ಇಜ್ಜಿ ಉಂದು ಇಜ್ಜಿ ಪಂಡ ನೇಮ ಪೋನಗ ಎಂಕುಲು ಪೂರ ಬೋಡ್ತಿನ ಐಕ್ ಹತ್ಯಾರ್ನ್ ಪೂರ ಎಂಕುಲು ತಯಾರು ಮಲ್ತ್ ಎಂಕುಲೇ ಕೊನೊಪುನ. ಎಂಕಲ್ನ ನೇಮ ಪೋನಗ ದುಂಬು ಇತ್ತೆ ಮಾತ ಬೋಡುಂದಿಜ್ಜಿ ದುಂಬು ನೇಮ ಪೋನಗ ಪಿರಡ್ ಪೊಂಜೋವು ಬೋಡು ಸಂಧಿ ಪಂಡ ರಡ್ಡ್ ಜನ. ಅಂಚ ಎಂಕಲ್ನ ದುಂಬು ಅಮ್ಮ ಅಮ್ಮ ಗೊತ್ತಿತ್ತಿಜಿ ನೆತ್ತ ಸಂಧಿದ ಪೂರ. ಅಂಚ ಅಮ್ಮನ ಪೊಪ್ಪನ ಪಲಿಯರ್ಲು ಪೂರ ಅಮ್ಮಗ್ ಕಲ್ಪಾದ್ ಅಮ್ಮ ಸಂಧಿ ಪಂಡ್ರೆ ಕಲ್ತೆರ್. ಐರ್ದ್ ಬೊಕ್ಕ ಅಮ್ಮ ಸಂಧಿ ಪನ್ನೆರ್ದ್ ಬೊಕ್ಕ ರಡ್ಡ್ ಜನ ಪೋದು ಸಂಧಿ ಪನೊಂದಿತ್ತೆರ್. ಇತ್ತೆ ನೇಮದಡೆ ಪೋನಗ ಅಮ್ಮನ್ ಲೆತ್ತೊಂದು ಪೋಪ, ಅಮ್ಮನ ಅಕ್ಕನ್ಲ ಮಾತ ಲೆತ್ತೊಂದು ಪೋದು ಎಂಕುಲು ನೇಮದಲ್ಪ ಸಂಧಿ ಪೂರ ಪನ್ಪ. ಬೊಕ್ಕ ಅವು ಕಲ್ತುದು ಬರ್ಪುನತ್ತ್ ಒಂಜಿ ಮಂಡೆ ಖರ್ಚಿಡ್ ಆ ಸಂಧಿ ಪೂರ ಕಲ್ಪರ ಉಂದಾಪುಂಡು. ಎಂಕ್ಲೆಗ್ಲ ಅಂಚೆನೆ ಒವ್ವೆಲ ಸಂಧಿ ಪನೊಡುಂದಾಂಡ ಒರಿ ಬರೆದ್ ಕೊರ್ನೆ ಅವು ಅವು ಮಂಡೆ ಆತ್ ಪೊಗ್ಗುಜಿ. ಇಂಚ ಪನ್ನೆ ಅವು ದೀದ್ ಒಂಜಿ ಜ್ಞಾನ ಶಕ್ತಿಡ್ ಎಂಕುಲು ಪಾತೆರೊಂದು ಪೋಪುನ ಅಂಚಿನ ಸಂಧಿ ಪನ್ಪುನವು ಇತ್ತುಂದಾಂಡ. ಎಂಕಲ್ನ ಅಮ್ಮನ ಪುದರ್ ಕೂಸುಂದು, ಶ್ರೀಮತಿ ಕೂಸು. ಬೊಕ ಆರ್ ಸಂಧಿ ಪನೊಂದಿತ್ತೆರ್ ದುಂಬು ಅರೆಗ್ ಸಾಲೆಗ್ ಮಾತ ಪೋತುಜೆರ್ ಅಂಚಾದ್ ಅಕ್ಲು ಸಂಧಿ ಪನೊಂದಿತ್ತೆರ್. ಇತ್ತೆ ಪಂಡ ಸಾಲೆಗ್ ಪೋಪುನ ಜಾಸ್ತಿ ಆದ್ ಸಂಧಿದ ಪೂರ ಕಮ್ಮಿ ಆತುಂಡು. ಬೊಕ ಎಂಕಲ್ನ ಅಂಚನೆ ಅಂಜೋವೆನ ಸಂಧಿಲ ಇತ್ತೆ ಕಡಿಮೆ ಆವೊಂದು ಬೈದುಂಡು. ದಾಯೆ ಪಂಡ ಇತ್ತೆ ಸಂಧಿದ ಅಗತ್ಯ ಇಜ್ಜಿ, ಟೈಮಿಂಗ್ಸ್ ಇತ್ತೆ ಈತ್ ಪೊರ್ತು ನೇಮ ಮುಗ್ಯೋಡು. ಅಂಚಾದ್ ಇಪ್ಪುನಗ ಸಂಧಿ ಪನೊಂದು ಕುಲ್ಲುಂಡ ಅವು ಲೇಟ್ ಆಪುಂಡು, ಆಯನ ಲೇಟ್ ಮಲ್ಪುವೆ ಆಯನ್ ಬೊಡ್ಚಿ ನೇಮ ಮನ್ಪುನ ಉದ್ದೇಶಲ ಉಂಡು ಇತ್ತೆ ಮಾತ ಕೆಲವು. ಅಂಚ ಕಟ್ಟು ಕಟ್ಲೆ ಅಂದಂಡ ಸಂಧಿ ಪೂರ ಪಂಡ ಅವು ನಿಯಮ ನಿಷ್ಠೆಡ್ ನೇಮ ಆಪುಂಡು ಅವ್ಲು. ನಿಯಮ ತತ್ತುಂಡ ಅವು ನೇಮ ಹೋಮ ಆಪುಂಡು. <laughs> ಅಂಚಾದ್ ಇಪ್ಪುನಗ ನಿಯಮೊಡು ಮಲ್ತ್ಂಡ ನೇಮ ಕರೆಕ್ಟ್ ಆಪುಂಡು ಅವ್ಲು. ಸಂಧಿ ಮೈನ್ ಪ್ರಧಾನ. ಸಂಧಿ ಪೊಂಜೋನಲ ಅಂಚನೆ ಸಂಧಿ ಪಂಡಂಡ ಗಗ್ಗರ ಕಟ್ಟೋಡು ದುಂಬು ಸಂಧಿ ಪಂಡಂಡ ದೈವ ಬರ್ಪುನಂಚಿನ ದುಂಬುದ ಪನೊಂದಿತ್ತೆರ್ ದೈವ ಬರ್ಪುಂಡುಗೆ ಅಂದ್. ಅಂಚ ಸಂಧಿ ಪನ್ನೆರ್ದ್ ಬೊಕ್ಕ ಗಗ್ಗರ ತೆಚ್ಚ ಆಪುಂಡು. ಐರ್ದ್ ಬೊಕ್ಕ ಅಂಜೋನ ಸಂಧಿ ಪನ್ಪುನ ಪೂರ ಕ್ರಮ ಇತ್ತುಂಡು.
ದುಂಬುದ ನೇಮ ಕಟ್ಟುನೈಕ್ಲ ಇತ್ತೆದೈಕ್ಲ ಸುಮಾರು ವ್ಯತ್ಯಾಸ ಉಂಡು. ದುಂಬು ನೇಮ ಕಟ್ಟುನಕ್ಲೆ ಒಂಜಿ ಆತೊಂಜಿ ಮರ್ಯಾದೆ ಇತ್ತುಂಡು. ಆಂಡ ಆತೊಂಜಿ ದಾಲ ಮರ್ಯಾದೆ ಇತ್ತೆ ಎಂಚ ಆತುಂಡು ಪಂಡ ಒಂತೆ ಎಜುಕೇಶನ್ ಉಂಡು ಮಾತ್ರೆಗ್ಲ. ಇತ್ತೊಂಜಿ ನೇಮ ಕಟ್ಟುನಾಯೆ ಬತ್ತೆ ಅಂಚ ಒಂಜಿ ಮರ್ಯಾದೆ ಉಂಡು. ದುಂಬು ನಡತ್ ಪೋಪುನತೆ ಅಂಚ ಆತೊಂಜಿ ದಾಲ ಪೋನಾನಿ ಕತ್ತಲೆ ಆಪುಂಡು ಅಡೆಗ್ ನಡತ್ ಪೋನಗ. ಉಂದು ಇತ್ತೆ ಎಂಕುಲು ಇತ್ತೆ ಟೈಮಿಂಗ್ ಪೋಪ ಗಾಡಿ ಪೂರ ಇತ್ತ್ ದಾಲ ಬೇಗ ಪೋದು ಒಂಜಿ ಎಂಕ್ಲೆಗ್ಲ ಮರ್ಯಾದೆ ಉಂಡು. ಪಡ್ಡೆರೊಟ್ಟು ನೇಮ ಕಟ್ಟುನಾಯೆ ಅಲ್ತ ನೇಮ ಕಟ್ಟುನಾಯೆ ಅಂಚ ಒಂಜಿ ಮರ್ಯಾದೆ ಒಂಜಿ ಉಂಡು. ಒಂಜಿ ಒಲ್ಪಲ ವಾ ಫಂಕ್ಷನ್ ಪೋಂಡಲ ಒಂಜಿ ಇತ್ತೆ ಮರ್ಯಾದೆ. ದುಂಬು ಅಂಚ ಅತ್ತ್, ದುಂಬು ಅವು ಪೂರ ದಾಲ ಇಜ್ಜಿ. ಒಂಜಿ ಆ ಜಾತಿದಾಯೆ ಈ ಜಾತಿದಾಯೆ ಅಂಚ ಇತ್ತನೆ. ಇತ್ತೆ ಅಂಚ ದಾಲ ಇಜ್ಜಿ, ಮಾತೆರೆಲ ಒಂಜೇ ಲೆಕ್ಕ ತೂವೊಂದುಲ್ಲೆರ್ ಎಂಕ್ಲೆನ್. ನೇಮ ಕಟ್ಟುನಕ್ಲೆಗ್ ಬೊಕ್ಕ ಮುಕ್ಕಾಲ್ದಿನಕ್ಲೆಗ್ ಪೂರ ದಾಲ ಆತೊಂಜಿ ದಾಲ. ದುಂಬು ನೇಮ ಕಟ್ಟುನಕ್ಲು ಒಂಜಿ ಬೇತೆ, ಮುಕ್ಕಾಲ್ದಿನಕ್ಲು ಒಂಜಿ ಬೇತೆ, ಅಂಚ ಪೂರ ದೂರ ದೂರ ಇತ್ತುಂಡು. ಇತ್ತೆ ದೇರ್ದ ಅವು ದಾಲ ತೊಂದರೆ ಇಜ್ಜಿ. ಇತ್ತೆ ಎಡ್ಡೆಡ್ ಒಂದು ಆವೊಂದುಂಡು ನೇಮದಲ್ಪಲ ಜಾತಿ ಭೇದ ಅವು ಪೂರ ದಾಲ ಇಜ್ಜಿ ಇತ್ತೆ. ದುಂಬು ನೇಮದಲ್ಪ ಮಾತ ಪೋಂಡ ಆ ಆ ಕೊಡಿ ಅಡಿಕ್ ಪೋವರೆ ಇಜ್ಜಿ, ಸಾನದ ಉಲಾಯಿ ಮಾತ ಪೋವರೆ ಇಜ್ಜಿ. ಬೊಕ ಇತ್ತೆ ಒಂಜಿ ಅಂಗಿ ದೆತ್ತುದು ಪೋವರೆ ಇಪ್ಪುಂಡು ಕೆಲವು ದೇವಸ್ಥಾನಡ್. ಬೊಕ ದಾಲ ಪೋರ ಬಲ್ಲಿ ಬರ ಬಲ್ಲಿ ದಾಲ ಇಜ್ಜಿ ಇತ್ತೆ ದೇವಸ್ಥಾನದಲ್ಪ. ಅಂಚ ಇತ್ತೆ ದುಂಬುರ್ದು ಸುಧಾರಣೆ ಉಂಡು ಎಡ್ಡೆ. ಒಂಜಿ ಪೋಪುನಲ್ಪ ಬೊಕ ಅಂಚನೆ ಇತ್ತೆ ಗುತ್ತುದಕ್ಲೆಗ್ಲ ಅಂಚನೆ ಇತ್ತೆ ದುಂಬು ಅಕ್ಲು ಅಲ್ಪನೆ ಕುಲ್ಲೊಡು, ಬರ್ಕೆದಕ್ಲು ನೆಟೇನೆ ಕುಲ್ಲೊಡು. ಇತ್ತೆ ಅಂಚ ದಾಲ ಇಜ್ಜಿ. ಇತ್ತೆ ದಾಲ ಆತೊಂಜಿ ದಾಲ ದುಂಬುದ ಲೆಕ್ಕ ಇಜ್ಜಿ. ಒಂಜಿ ಮಾತಲ ಒಗ್ಗಟ್ಟುಡು ದುಂಬುದರ್ದ್ ಇತ್ತೆ ಸುಮಾರು ಬದಲಾವಣೆ ಆತುಂಡು. ಬದಲಾವಣೆ ಆದ್ ಇತ್ತೆ ನೇಮದಲ್ಪಲ ಅಂಚನೆ ಎಡ್ಡೆ ಮರ್ಯಾದೆ ಪೂರ ತಿಕ್ಕೊಂದು. ಎಂಕ್ಲೆಗ್ ಸರಕಾರಡ್ದ್ ಇತ್ತಿನೆಟ್ಟ ದಾಲ ಒಂಜಿ ಸನ್ಮಾನ ಆತುಂಡ ಒವುಲ ಆತಿಜಿ. ಒಂಜಿ ನೇಮ ಕಟ್ಟುನಲ್ಪ ಸುಮಾರು ಜಾಗಡ್ ಸನ್ಮಾನ ಆತುಂಡು. ಬೊಕ್ಕ ಮೂಲು ಪಡ್ಡಾರ ಬೆಟ್ಟಡ್ಲ ಆತುಂಡು. ಬೊಕ್ಕ ಇರುವತ್ತೂರುಡು ಅಮ್ಮೆರೆ ಬಂಗಾರದ ಬಲೆ ಪಾಡ್ದೆರ್. ಬೊಕ್ಕ ಇಂಚ ಕೆಲವು ಜಾಗಡ್ ಸೂರ್ಯನಾರಾಯಣ ದೇವಸ್ಥಾನಡ್ ಸನ್ಮಾನ ಆತುಂಡು. ಈದು ಮುಜಿಲ್ನಾಯ ದೇವಸ್ಥಾನ ಸನ್ಮಾನ ಆತುಂಡು. ದೇವರ ಬಲ್ಲೆಡ್ ಆತುಂಡು. ಉಮಾಮಹೇಶ್ವರ ದೇವಸ್ಥಾನಡ್ ಬೊಕ್ಕ ಪಂಚಲಿಂಗೇಶ್ವರ ದೇವಸ್ಥಾನಡ್ ಆತುಂಡು. ಬೊಕ್ಕ ಕೆಲವು ಕೆಲವು ಕಡೆಟ್ ಎಂಕ್ಲೆಗ್ ಸನ್ಮಾನ ಆತುಂಡು. ಬೊಕ್ಕ ಕರಿಂಜೆ ಸ್ವಾಮಿಲ್ನಲ್ಪ ಸನ್ಮಾನ ಮಲ್ದೆರ್. ಇಂಚ ಕೆಲವು ಸಂಘ ಸಂಸ್ಥೆನಲ್ಪ ಕೆಲವು ಸನ್ಮಾನ ಮಾತ ಮಲ್ದೆರ್. ಸನ್ಮಾನ ಆತ್ ಕಡೆಟ್ ಮಲ್ದೆರ್ ಎಂಕ್ಲೆಗ್. ದುಂಬು ನೇಮ ಇತ್ತುಂಡು. ದುಂಬು ನೇಮಲ ನೇಮ ಕಟ್ಟುನಕ್ಲೆಗ್ ನೇಮ ಜಾಸ್ತಿ ಇತ್ತುಂಡು. ಅಂತು ನೇಮ ಅಪಗ ಜಾಸ್ತಿ ಇತ್ತುಂಡ ಸಂಬಳ ಪೂರ ಕಡಿಮೆ ಇತ್ತುಂಡು. ಬೊಕ್ಕ ದೇವಸ್ಥಾನ ಪೂರ ಪರಾತ್ ಇತ್ತುಂಡು. ಇತ್ತೆ ಅಭಿವೃದ್ಧಿ ಆತುಂಡು. ಇತ್ತೆ ನೇಮಲ ಜಾಸ್ತಿ ಎಂಕ್ಲೆಗ್. ದುಂಬುರ್ದು ನೇಮ ಸುಮಾರು ಜಾಸ್ತಿ ಉಂಡು. ಬೊಕ್ಕ ಬ್ರಹ್ಮಕಲಶ ಮಾತ ಆದ್ ಬೊಕ್ಕ ಜಾಗಡ್ ಅಲ್ಪ ಅಲ್ಪ ಒಂಜಿ ಮರ್ಯಾದೆಲ ಉಂಡು ಇತ್ತೆ. ಬೊಕ್ಕ ದುಂಬುರ್ದು ಸುಮಾರು ನೇಮ ಜಾಸ್ತಿ ಉಂಡು. ಬೊಕ ಸಂಬಳಲ ಜಾಸ್ತಿ ಇತ್ತೆ ಜನಕ್ಲೆಗ್ ಪೂರ ತಿರಿದುಂಡು ಇತ್ತೆ. ದುಂಬು ಮಾತ ಅಕ್ಲೆಗ್ ಆತ್ ಅನುಭವ ಇಪ್ಪಂದೆ ಸಂಬಳ ಕಮ್ಮಿ ನೇಮ ಕಟ್ಟುದು ಬೊಲ್ಪಾನಗ ಎಂಕ್ಲೆಗ್ಲ ನೇಮ ಕಟ್ಟುದ ಎಂಕ್ಲೆಗ್ ಬೇಜಾರ್ಡ್ ಬರ್ಪುಂಡು. ಇತ್ತೆ ಪೂರ ಅಕುಲು ಪೂರ ದುಂಬುದ ಪುಸ್ತಕ ಪೂರ ಇಜ್ಜಿ ಇತ್ತೆ. ಇತ್ತೆ ಕಮಿಟಿ ಮಾತ ಮಲ್ತ್ ಇತ್ತೆ ಜನಕುಲು ಎಡ್ಡೆ ಎಂಕ್ಲೆಗ್ಲ ಸಂಬಳ ಪೂರ ನೇಮ ಕಟ್ಟಿನ ಪೂರ ಎಡ್ಡೆ ಸಂಬಳ ಕೊರೊಂದುಲ್ಲೆರ್ ದುಂಬುದ ಲೆಕ್ಕ ಅತ್ತ್. ಬೊಕ ದೂರ ಊರುಡು ಅತ್ತ್ ಬೇತೆ ಪಿದಯಿ ಪೋದು ನೇಮ ಪೂರ ಕಟ್ಟುಂಡ ಎಂಕ್ಲೆಗ್ ಜಾಸ್ತಿ ಸಂಬಳ ತಿಕ್ಕುಂಡು ಬೊಕ ಮರ್ಯಾದೆಲ ಎಡ್ಡೆ ತಿಕ್ಕುಂಡು. ನೇಮಲ ಅಂಚೆನೆ ಪಿದಯಿ ತಿಕ್ಕುಂಡ ಎಡ್ಡೆ ಎಂಕ್ಲೆಗ್ ಊರುಡ್ದುಲ. ಆಂಡ ಊರುದ ದಾಲ ಎಂಕುಲು ಸಂಬಳ ಕಮ್ಮಿ ಇಂದ್ ಪಂಡ ದಾಲ ಐನ್ ದಾಲ ಉಂದು ಮಲ್ಪರೆ ಇಜ್ಜಿ. ನೇಮ ಕರೆಕ್ಟ್ ಎಂಕುಲು ಮಲ್ಪುವ, ನೇಮಗ್ ಸರಿಯಾಯಿನ ಪೊರ್ತುಡು ಎಂಕುಲು ಪೋಪ. ತುಳುನಾಡ್ದ ಜವನೆರ್ ಜನಕುಲು ಮಾತೆರ್ಲ ಇತ್ತೆ ದೈವಾರಾಧನೆಗ್ ಎಡ್ಡೆ ಪ್ರೋತ್ಸಾಹ ಮಲ್ತೊಂದುಲ್ಲೆರ್. ದುಂಬುರ್ದು ಜಾಸ್ತಿ ಭಕ್ತಿ ಉಂಡು ಇತ್ತೆ. ಆಂಡ ದುಂಬುಲ ಭಕ್ತಿ ಕಮ್ಮಿ ಆತಿಜಿ, ಭಕ್ತಿ ಇತ್ತುಂಡು ದುಂಬುಲ. ಆಂಡ ಇತ್ತೆ ಜಾಸ್ತಿ ಜವನೆರೆಗ್ ಮಾತ ಕೆಲವು ಗೊತ್ತಾತುಂಡು ಕೆಲವು ಮಾತ. ಅಂಚಾದ್ ಭಕ್ತಿಡ್ ದೈವ ದೇವೆರೆನ ಪೂರ ಜಾಗಡ್ ಪ್ರೋತ್ಸಾಹ ಮಾತ ಎಡ್ಡೆ ಮಲ್ತೊಂದುಲ್ಲೆರ್. ಒಂಜಿ ಬ್ರಹ್ಮಕಲಶ ಆಪುಂಡು ಎಡ್ಡೆ ಅಲ್ಪ ದುಂಬುವೆ ಬತ್ತುದು ಏತೆ ದಿನದ ಬೇಲೆ ಮಲ್ತುದು ಬೊಕ್ಕ ಬ್ರಹ್ಮಕಲಶದ ಅಲ್ಪಲ ಅಂಚೆನೆ ಪೊರ್ಲುಡು ಬೇಲೆ ಪೂರ ಮಲ್ತುದು ದೈವದ ಅಲ್ಪ ಜಾಗ ಆಪುನಂಚಿನ ಪೊರ್ತುಡು ಎಡ್ಡೆ ಒಂಜಿ ದೊಂಪದಲ್ಲಿ ಆಪುಂಡ ದುಂಬು ದಾಲ ಇತ್ತಿಜಿ, ಒಂಜಿ ನಾಲ್ ಮಡಲ್ ಪಾಡ್ದ್ ಉಂದು ಇತ್ತ್ಂಡ್. ಇತ್ತೆ ಒಂಜಿ ಮೈಕ ಕಟ್ಟುದು ಇತ್ತೆ ಪೂ ಪೂರ ಅಲಂಕಾರ ಪೂರ ಎಡ್ಡೆ ಮಲ್ತುದು ನೇಮ ಕಟ್ಟುನ ಅಲ್ಪಲ ಅಂಚೆನೆ ಅಕ್ಲೆಗ್ ಪೂರ ಫಲಾರ ಮಧ್ಯಾಹ್ನ ಬಯ್ಯಡ್ ವನಸ್ ಪೂರ ಎಡ್ಡೆ ಗರ್ದ್ಡ್ ದುಂಬುರ್ದು ಎಡ್ಡೆ ಬದಲಾವಣೆ ಆತುಂಡು. ಇತ್ತೆ ಒಂಜಿ ನೇಮದಲ್ಪಲ ಅಂಚೆನೆ ಪೋಂಡ ಖುಷಿ ಆಪುಂಡು ಎಂಕ್ಲೆಗ್. ಒಂಜಿ ಫಲಾರನ ವನಸ್ ಏನ ಬೋಡು ಅವು ಪೂರ ಸಮಯ ಸರಿಯಾದ್ ಇತ್ತೆ ಪೊರ್ತುಡು ಆವೊಂದುಂಡು. ದುಂಬುರ್ದು ಇತ್ತೆ ಜವನೆರ್ ಪಂಡ ನೇಮ ಕಟ್ರ ಕಟ್ಟುಬೆರ್ ಕಟ್ಟುಜೆರ್ ದುಂಬುದ ಜವನೆರ್ ಏನಾತ್ರ ಪಂಡ ನೇಮೊಗೆ ಪೂರ ಒಂಜಿ ಕುಟುಂಬ ಸಮೇತ ನೇಮ ಕಟ್ಟುನ ಐತ ಬಗ್ಗೆನೇ ಐಟ್ ನೆಟ್ಟ್. ಇತ್ತೆ ಏನ ಪಂಡ ನೇಮ ಕಟ್ಟುನ ಖಾಲಿ 6 ತಿಂಗೊಲು ಮಾತ್ರ. 6 ತಿಂಗೊಲುರ್ದು ಬೊಕ್ಕ ಬೇಲೆ ಅಂಚಾದ್ ಇಪ್ಪುನಗ ಬೊಕ್ಕ ನೆಟ್ಟ್ ನೇಮ ಕಟ್ಟುನಲ ಅಂಚೆನೆ ಆರೋಗ್ಯ ಪೂರ ಹಾಳಾಪುಂಡು, ನಿದ್ರೆ ಕಜ್ಜೆರ್ದ್ ಅವು ಉಂದು ಪೂರ. ನೇಮ ಕಟ್ಟ ಆತೊಂಜಿ ಜವನೆರ್ ಮುಟ್ಟ ಬರ್ಪುಜೆರ್. ದಾಯೆ ಪಂಡ ಒಂತೆ 6 ತಿಂಗೊಲು ಅವುಲ ಕರೆಕ್ಟ್ 4 ತಿಂಗೊಲು ನೇಮ ಕರೆಕ್ಟ್ ತಿಕ್ಕುನ ಬೊಕ್ಕ ಬೇಲೆಗೆ ಪೋಡಾಪುಂಡು. ಅಂಚ ಎಜುಕೇಶನ್ ಇತ್ತಿನಡ್ದಾರ ಮೊಕುಲು ಜವನೆರ್ನೊಟ್ಟಿಗೆ ಸೇರೊಂದು ನಮ ಅವು ಕಲ್ಪುಗ ಉಂದು ಕಲ್ಪುಗ ಐಕ್ ಪೋಯಿ ನೆಕ್ಕ್ ಪೋಯಿ ಬಿಸ್ನೆಸ್ ಬೇತೆ ತೂಪೆರ್. ಆಂಡಲ ಕೆಲವು ಒಂಜಿ ನೆತ್ತೆರ್ಡ್ ಬೈದಿನ ಎಂಕಲ್ನ ಪರಂಪರೆನೆ ದೈವ ದೇವರ ಕಟ್ಟು ಕಟ್ಲೆ ಐನ್ ಕಟ್ಟೊಡು ಎಂಕಲ್ನ ಹಿರಿಯಾಕುಲು ದುಂಬು ಮಲ್ತೊಂದಿತ್ತೆರ್ ಐನ್ ಮಲ್ಪೊಡೆ ಪನ್ಪುನ ಉದ್ದೇಶೊಡು ಕೆಲವುದ ಜವನೆರ್ ಐಕ್ ರೆಡಿ ಆಪೆರ್. ಆಂಡ ಕೆಲವು ಅಲ್ಲ ಅಂಚ ಉಂಡು. ಇತ್ತೆ ಮಾತ ಕೆಲವುದ ಜವನೆರ್ ಐಕ್ ಉಮೇದ್ ಕೊರ್ದು ಮಲ್ತೊಂದುಲ್ಲೆರ್.
ನೇಮ ಇಜ್ಜಂದಿನ ಟೈಮುಡು ಎಂಕುಲು ಒಂತೆ ಕೃಷಿಕೆರ್ ಒಂತೆ ತೋಟ ಮಾತ ಉಂಡು ಒಂತೆ ಬೊಕ್ಕ ಒಂತೆ ತರಕಾರಿ ಬೊಕ್ಕ ಒಂತೆ ಕೈ ಪೆತ್ತ ಪೂರ ಉಂಡು ಐನ್ ಪೂರ ಮಲ್ತುದು ಇಲ್ಲಲ್ದನೆ ತೋಟದ ಬೇಲೆ ಪೂರ ಮಲ್ತೊಂದು ಜೀವನ ದೆತ್ತೊಂದುಲ್ಲ. ಬೊಕ್ಕ ನೇಮದ ಟೈಮುಡು ನೇಮ ಆಟಿ ಸೋನ ತಿಂಗೊಲು ನಾಲ್ ನೇಮ ತಿಕ್ಕುಂಡು ಸೋನದ ನೇಮ. ಬೊಕ್ಕ ಕಮ್ಮುಲ್ದೊರಿ ತಿಕ್ಕುಂಡು ಒಂತೆ ಒಂಜಿ ತಿಂಗೊಲು ಬುಡ್ದು ಕಮ್ಮುಲ್ದೊರಿದ ನೇಮ. ಬೊಕ್ಕ ಉಂದೆ ಇಲ್ಲಡೆ ಕೂಲಿ ಬೇಲೆ ಮಲ್ತೊಂದು ತೋಟದ ಪೂರ ಬೇಲೆ ಮಲ್ತೊಂದು ಇಪ್ಪುನು. ದುಂಬುದ ದಿನೊಟ್ಟು ಪಾಲೆದ ಅಣಿ, ಸಿರಿತ ತರೆಮುಡಿ ಬೊಕ್ಕ ಕಡ್ಸಲೆ ಪೂರ ಕರ್ಬದ ಇತ್ತಿನ, ಮಣ್ಣುದ ಮುಗಾಯಿ ಬೊಕ್ಕ ಮಣ್ಣುದ ಕರ ಪೂರ ಇತ್ತಿನ. ಇತ್ತೆ ಮುಗ ಪೂರ ಬೊಲ್ಲಿದಾತುಂಡು, ಬಂಗಾರದಾತುಂಡು. ಅಣಿಲ ಅಂಚನೆ ದುಂಬು ಎಂಕಲ್ನ ಪಾಲೆದ ಇಪ್ಪುನ ಸಿರಿತ ಇಪ್ಪುನ ಹಗುರ ಆಪೆದುಂಡು. ಇತ್ತೆ ಬೊಳ್ಳಿದ ಅಣಿ ಆತುಂಡು ಬಾರಿ ದುನ್ನ. ಬೊಕ್ಕ ಕಡ್ಸಲೆಲ ಅಂಚನೆ ಇತ್ತೆ ಬಂಗಾರದ ಆತುಂಡು ಪೂರ. ಅಂಚ ದುಂಬುರ್ದು ಸುಮಾರು ಬದಲಾವಣೆ ಆತುಂಡು. ದುಂಬು ನೇಮದಲ್ಪ ಎಂಕ್ಲೆಗ್ ಗ್ಯಾಸ್ ಲೈಟ್ ದೊಂದಿಡ್ ಪೂರ ನೇಮ ಆವೊಂದಿತ್ತುಂಡು. ಇತ್ತೆ ಲೈಟಿಂಗ್ ಪೂರ ಮಲ್ತುದು ಇತ್ತೆ ದುಂಬುರ್ದು ಬಾರಿ ಸುಧಾರಣೆ ಬದಲಾವಣೆ ಆದ್ ನೇಮದಲ್ಪ ಪೂರ ಇತ್ತೆ ಲೈಟಿಂಗ್ ಪೂರ ಮಲ್ತುದು ಜಾತ್ರೆದ ಲೆಕ ಮಲ್ಪುವೆರ್. ದೊಂಪದಲ್ಲಿ ಆಂಡಲ ಜಾತ್ರೆದ ಲೆಕ ಆವೊಂದುಂಡು. ಬೊಕ್ಕ ದುಂಬು ಭಂಡಾರ ಪೂರ ಬನ್ನಗ ಪುಡಾಯಿಡ್ ಪೂರ ಪತೊಂದು ಬರ್ಪುನ. ಇತ್ತೆ ಪಲ್ಲಂಕಿ ಪೂರ ಆದ್ ಬೊಳ್ಳಿದ ಪಲ್ಲಂಕಿ ಪೂರ ಪಲ್ಲಂಕಿಡ್ ಪೂರ ಪತ ಬರ್ಪುನ. ಐಕ್ ಐಕ್ ಬೋಡ್ತಿನ ಸಂಬಂಧ ಪಟ್ಟಿನಕುಲು ಉಪ್ಪುವೆರ್, ಅಕುಲೇ ಐನ್ ಪತೊಂದು ಬರ್ಪುನ. ಬಾರಿ ನಿಯಮ ನಿಷ್ಠೆಡ್ ಇತ್ತೆ ಒಂಜಿ ಬಾರಿ ಪೊರ್ಲುಡು ಆವೊಂದುಂಡು. ದುಂಬುದಕುಲು ಮಲ್ತೊಂದಿತ್ತೆರ್, ಮಲ್ತೊಂದು ಇಜ್ಜೆರ್ ಇಜ್ಜಿ, ಆಂಡ ದುಂಬುಗುಲ ಇತ್ತೆಗ್ಲ ಸುಮಾರು ಬದಲಾವಣೆ ಆತುಂಡು. ದುಂಬು ಎಂಕುಲು ನೇಮೊಗು ಪೋನಗ ನಡತ್ ಪೋವೊಂದಿತ್ತಿನ, ಅಮ್ಮೆರ್ನೊಟ್ಟುಗು ಪೋನಗ, ಅಮ್ಮೆರ್ ಅಮ್ಮ ಪೋನಗ ನಡತ್ ಪೋವೊಂದಿತ್ತ. ಅಣಿನ್ ಪೂರ ಎಂಕುಲು ಪಾಲೆದ ಅಣಿ ಮಲ್ತ್ ಪತೊಂದು ಪೋಪೆದಿನ. ಪೋನಗ ಪುನಿಟ್ ಪೂರ ಬೂರ್ದು ಲಕೊಂದು ಪೂರ ಪೋವೊಂದಿತ್ತ. ಬೊಕ್ಕ ನೇಮದಲ್ತಲ ಅಂಚನೆ ಆ ಚಳಿ ಬೊಲ್ಪು 3 ಗಂಟೆ 4 ಗಂಟೆ ನೇಮ ಪಿರಿನಗ ದೊಂಪದ ಬಲಿ ಪುರಾಣ ಆ ಚಳಿಕ್ ಪೂರ ತುಂಬೊಂದು ಇಲ್ಲಡೆ ಬರೊಂದಿತ್ತ. ಇತ್ತೆ ಸುಮಾರು ಸುಧಾರಣೆ ಆತುಂಡು. ಇತ್ತೆ ಗಾಡಿ ರಿಕ್ಷಾ ಅವು ಉಂದು ಪೂರ ಇತ್ತುಂಡು. ಇತ್ತೆ ಗಾಡಿಡ್ ಪೋಪ, ಬೇಗ ಬರ್ಪ, ಬೇಗ ನೇಮದಡೆ ಎತ್ತುವ ಟೈಮ್ಗ್. ದುಂಬುರ್ದು ಇತ್ತೆ ಸುಮಾರು ಬದಲಾವಣೆ ಆತುಂಡು. ದುಂಬು ನೇಮದಲ್ಪ ಪಂಡ ಒಂಜಿ ಗುತ್ತುದಕುಲು ಬರ್ಕೆದಕುಲು ಗಗ್ಗರ ದೀವೊಡು ದುಂಬು ಪೊಂಜೆಗ್ ಪನ್ಪೆರ್ ನೇಮ ಸಂಧಿ ಪನ್ಪುನ ಕ್ರಮ ಇಪ್ಪುಂಡು. ಸಂಧಿ ಪನೊಂದಿತ್ತೆರ್. ಐರ್ದ್ ಬೊಕ್ಕ ನೇಮ ನೇಮ ಅಣಿ ಪಾಡ್ನಗ ಪೂರ ಸಂಧಿ ಪನೊಂದಿತ್ತೆರ್. ಅಂಚ ಒಂಜಿ ನೇಮ ಮುಗ್ಗಿನಗನೆ ಸಾಧಾರಣ ಬಾರಿ ಪೊರ್ತು ಆವೊಂದಿತ್ತು, ಒಂಜಿ 4 ಗಂಟೆ 5 ಗಂಟೆ ಆವೊಂದಿತ್ತು.
ಅವು ಇತ್ತೆ ಏನಾತ್ಂಡ್ ಪಂಡ ಜನಕ್ಲೆಗ್ ತಾಳ್ಮೆ ಇಜ್ಜಿ ದುಂಬುದ ಲೆಕ ಅತ್ತ್. ಇತ್ತೆ ದಾನೆ ಪಂಡ ಒಂಜಿ ಏಳೆಡ್ಮ ಭೂತ ಇತ್ತ್ಂಡ ಬೊಲ್ಪನ ಕೈದಾವೊಡು, ಬೊಲ್ಪನ ಕೈದಾವೊಡು ಎಂಕಲ್ನ ಸಂಧಿ ಪೂರ ಕಮ್ಮಿ ಮಲ್ಪೊಡಾಪುಂಡು. ಎಂಕಲ್ನ ಒಂಜೇ ಭೂತ ಬೊಲ್ಪು ಮುಟ್ಟ ಮಲ್ತುಂಡ ಬಾಕಿದ ಭೂತೊಲು ಸಮಸ್ಯೆ ಆಪುಂಡು. ದುಂಬುದ ಲೆಕ್ಕ ರಡ್ಡ್ ದಿನ ಮಲ್ಪರೆ ಇತ್ತೆ ದುಂಬುದಕ್ಲೆ ಇತ್ತೆಲ ಖರ್ಚು ಜಾಸ್ತಿ, ಸಂಬಳರ್ದ್ ಬತ್ತಿನ ವಾದ್ಯದಕಲ್ನ ಅಕಲ್ನ ಮೊಕಲ್ನ ಪೂರ ಜಾಸ್ತಿ ಆಪುಂಡು. ಐಕ್ ಉದ್ದೇಶೊಡು ದುಂಬು ಸಂಧಿ ಪೂರ ಪನ್ನಗ ಎಂಕುಲು 14 ಕಟ್ಲೆ ಮಲ್ತೊಂದಿತ್ತ. ಇತ್ತೆ ಏನಾತ್ಂಡ್ ಪಂಡ ಒಂಜಿ ಟೈಮಿಂಗ್ಸ್ ಕೊರ್ಪೆರ್, ಈತ್ ಪೊರ್ತುಗು ನಿಕಲ್ನ ಕೋಲ ಮುಗ್ಯೋಡು. ಐಕ್ ಎಂಕುಲು ಹೊಂದುದು ಪೋವೊಡುಂದಾಂಡ ಪೋಯಿಜಿಂದಾಂಡ ಅಕ್ಲೆನ ಇಲ್ಲದಕ್ಲೆಗ್ ಸಮಸ್ಯೆ ಆಪುಂಡು, ಬೇತೆ ನೇಮದಕ್ಲೆಗ್ ಉಪದ್ರ ಆಪುಂಡು. ಐಕ್ ಕಟ್ಲೆ ಹೆಚ್ಚು ಕಮ್ಮಿ ಆಪುಂಡು ಅಂದ್ ಅವು ದಾದ ಮಲ್ಪರೆ ಆಪುಂಡು, ಅವು ಇಲ್ಲದಕ್ಲೆ ಹೊಣೆ. ಐಕ್ ಎಂಕುಲು ದಾಲ ಐಕ್ ದಾಲ ಪಾತೆರ್ಲಕ ಇಜ್ಜಿ. ದಾಯೆ ಬಾಕಿದ ಭೂತದಕ್ಲು ಅಕ್ಲೆನ ನೇಮ ಕಟ್ಟುನಕುಲು ಪನ್ಪೆರ್ ಎಂಕ್ಲೆ ಅಡೆ ಪೋವರುಂಡು ಇಡೆ ಪೋವರುಂಡು. ಐಕ್ ಸಲಾದ್ ಎಂಕುಲ್ಲ ಸುಧಾರಣೆ ಮಲ್ಪುವ. ದಾಯೆ ಒಂಚೂರು ಜಲ್ದಿ ಮಲ್ತುದು ಒಂಚೂರು ಕಟ್ಲೆನ್ ಪೂರ ಒಂಚೂರು ಎಲ್ಲಿ ಮಲ್ತುದು. ಆಂಡ ಕಟ್ಲೆನ್ ಎಂಕುಲು ದಾಲ ಅಂದ್ ಮಲ್ಪುನತ್ತ್. ಇತ್ತೆ ಒಂಜಿ ಸಂಧಿ ಮಲ್ಪುನ ಒಂಜಿ ಅರ್ಧ ಪಂಡದು ಐನ್ ಅರ್ಧ ಬಾಕಿ ಮಲ್ತುದು ಅಂಚ ನೇಮದ ಅಂಚನೆ ಒಂಜಿ ಕಟ್ಲೆಲ ಅಂಚನೆ ಗಗ್ಗರ ತೆಚ್ಚಿ ಪೂರ ಒಂಜಿ ಗಂಟೆ ಆಪುನ ಅರ್ಧ ಗಂಟೆಡ್ ಇಂಚ ಸುಧಾರ್ತದೆ ಎಲ್ಲಿ ಮಟ್ಟ ಹಿಡ್ಕೊಳೋದು. ಕಟ್ಲೆ ಅಂತೂ ದಾಲ ಎಂಕುಲು ಕಮ್ಮಿ ಮಲ್ಪುಜ, ಕಟ್ಲೆ ಮಲ್ಪುವ ಐನ್ ಎಲ್ಲಿಡ್ ಮಲ್ತುದು ಇತ್ತೆ ಆಯ್ನಾತ್ ಎಂಕುಲು ಬೇಗನೆ ಮುಗಿಪುನಕ ಮಲ್ತೊಂದುಲ್ಲ. ಬೊಕ್ಕ ನೇಮ ಕಟ್ಟುನ ಅಂಚನೆ ಎಂಕುಲು ಬಣ್ಣ ಪಾಡ್ನ ನಿಯಮ ಅಂದ್ ಉಂಡು. ಪೂರ ಭೂತೊಲೆಗ್ಲ ಒಂಜೇ ಲೆಕ ಬಣ್ಣ ಪಾಡ್ನ ಅತ್ತ್. ಕೊಡಮಂದಾಯಗ್ ಒಂಜಿ ಬಣ್ಣ ಬೇತೆ, ರಕ್ತೇಶ್ವರಿಗ್ ಒಂಜಿ ಬಣ್ಣ ಬೇತೆ, ಪಂಜುರ್ಲಿಗ್ ಒಂಜಿ ಬಣ್ಣ ಬೇತೆ, ಪಿಲ್ಚವಂಡಿಗ್ ಒಂಜಿ ಬಣ್ಣ ಬೇತೆ, ಗುಳಿಗ ದೈವಗ್ ಒಂಜಿ ಬಣ್ಣ ಬೇತೆ ಇಪ್ಪುಂಡು. ಬೊಕ್ಕ ಅಂಚನೆ ಕಲ್ಲುಟ್ಟಿಗ್ ಬೇತೆ, ಮಂತ್ರದೇವತೆ ಬೇತೆ. ಎಂಕಲ್ನ ರಕ್ತೇಶ್ವರಿ ನೆಕ್ಕ್ ಪೂರ ಬಣ್ಣ ಪೂರ ಅರ್ಧಲನೆ ಆಂಡ ಐಟ್ಲ ಒಂಚೂರು ಚೇಂಜ್ ಉಂಡು. ಬಾಕಿದ ಭೂತೊಲೆಕ ಪೂರ ಇತ್ತಿನ ಬೊಟ್ಟ ದೀದ್ ಎಂಕುಲು ನಾಲ್ ಕೊಡಮಂದಾಯಗ್ ಒಂಜಿ ನಾಲ್ ಬೊಟ್ಟ ದೀದ್ ದುಂಬುರ್ದಕ ಹಿರಿಯಾಕ್ಲು ಮಲ್ತೊಂದು ಇತ್ತಿಲಕ ಎಂಕುಲು ಬಣ್ಣ ದೀವೊಂದು ಬೊಕ್ಕ ಪೂರ ಭೂತೊಲೆಗ್ಲ ಒಂಜೇ ಲೆಕ್ಕ ಬಣ್ಣ ಅತ್ತ್. ಬೊಕ್ಕ ಒರಿಯಗ್ ಸಭೆಕ್ ಸಲಾದ್ ಒಂಜಿ ಬಣ್ಣ ಪೊರ್ಲು ಮಲ್ತುದು ಅಂಚ ದಾಲ ಮಲ್ಪುನ ಅತ್ತ್. ಕಟ್ಲೆ ಉಂಡು, ಆ ಕಟ್ಲೆಡೆ ಎಂಕುಲು ಬಣ್ಣ ಪಾಡೊಂದು ಬರೊಂದುಲ್ಲ ಐತ ಮುಟ್ಟ. ದುಂಬು ನೇಮ ಕಟ್ಟುನಕ್ಲೆಗ್ ಸಂಬಳ ಕಮ್ಮಿ ಇತ್ತುಂಡು. ದುಂಬು ಒಂಜಿ 50 ಅಜ್ಪ ವರ್ಷನಾಗ ನೇಮ ಕಟ್ಟರೆ ಆವೊಂದಿಜ್ಜಿ ಅಕ್ಲೆಗ್. ಅಪಗ ಒಂಜಿ ಕೇನ್ನ ಗತಿ ಇಪ್ಪುಜಿ ಏರೆಗ್ಲ ನೇಮ ಕಟ್ಟುನಕ್ಲೆಗ್. ಬೊಕ್ಕ ಎಂಕಲ್ನ ಅಜ್ಜೆರೆಗ್ಲ ಅಂಚನೆ ಅಕುಲ್ಲ ದುಂಬು ದಾಲ ಒಂಜಿ ಗೌರ್ಮೆಂಟ್ ಆಡತ್ ಏರ್ಲ ಒಂಜಿ ಗುತ್ತು ಗುತ್ತುದಕುಲು ಅಂಚ ದಾಲ ಕೊರ್ಪುನ ದಾಲ ಇತ್ತಿನೆಟ್ಟ ಇತ್ತಿಜಿ. ಅಂಚ ಎಂಕಲ್ನ ಅಮ್ಮೆರೆಗ್ಲ ಅಂಚನೆ ದಾಲ ಗೌರ್ಮೆಂಟ್ ಆಡ್ ಬೊಕ್ಕ ಏರ್ಲ ಇಂಚ ಕೊರ್ಪುನ ದಾಲ ದುಡ್ಡು ಮಿನಿ ದಾಲ ಏರ್ಲ ದಾಲ ಇಜ್ಜಿ. ಗೌರ್ಮೆಂಟ್ ಒಂಜಿ ಆರ್ ಪ್ರಾಯ ಬೊಕ್ಕ 50 ವರ್ಷದ ಒಂಜಿ ಬರ್ಪುನ ಒಂಜಿ 500 ರೂಪಾಯಿ ಉಂಡ. ಬೊಕ್ಕ ದಾಲ ನೇಮ ಕಟ್ಟಿನೆತ್ತ ಲೆಕ್ಕೊಡು ದಾಲ ದಾಲ ಇತ್ತಿನೆಟ್ಟ ತಿಕ್ಕುದಿಜ್ಜಿ. ಯಕ್ಷಗಾನೊಗು ಪೂರ ಬಾರಿ ಐಕ್ ಪಿಂಚಣಿ ಅವು ಉಂದುಂಡು ಪೂರ ಗೌರ್ಮೆಂಟ್ ಡ್ದ್ ಅಕ್ಲೆಗ್ ಇನ್ಸೂರೆನ್ಸ್ ಅವು ಉಂದು ಪೂರ ಉಂಡು. ಎಂಕ್ಲೆಗ್ ಇತ್ತಿನೆಟ ಒವುಲ ಇಜ್ಜಿ ನೇಮ ಕಟ್ಟುನಕ್ಲೆಗಾಡ್ ಒವುಲ ಸವಲತ್ತಾಡ್ ಗೌರ್ಮೆಂಟ್ ಡ್ದ್ ದಾಲ ಇತ್ತಿನೆಟ ತಿಕ್ಕುದಿಜಿ ಎಂಕ್ಲೆಗ್. ನನ ಮಿತ್ತುಗ್ ನೇಮ ಕಟ್ಟುನಕ್ಲೆಗ್ 50 ವರ್ಷ ಬೊಕ್ಕ ನೇಮ ಕಟ್ಟರೆ ಆಪುಜಿ, ಕಾರ್ದ ಗಂಟು ಬರ್ಪುಜಿ, ಅಕ್ಲೆ ಬೆರಿ ಬಗ್ಗರ ಆಪುಜಿ. ಅಕ್ಲೆ ಐರ್ದ್ ಬೊಕ್ಕ ಎಂಕ್ಲೆ ನೇಮ ಕಟ್ಟುನಕ್ಲೆಗ್ ಜೀವನ ದೆಪ್ಪರೆ ಬಾರಿ ಬಂಗ. ಗೌರ್ಮೆಂಟ್ ಡ್ದ್ ಬೊಕ್ಕ ದಾದಾಂಡಲ ಎಂಕ್ಲೆಗ್ ಸವಲತ್ತು ಒಂಜಿ ಸೈಪುನಡೆ ಮುಟ್ಟ ಪ್ರಾಯ ಪೋಯಕ ಅಡೆ ಮುಟ್ಟ ಎಂಕ್ಲೆ ಏರಾಂಡ ಗೌರ್ಮೆಂಟ್ ಡ್ದ್ ಒಂತೆ ದಾಲ ತಿಕ್ಕುಲಕ ಎಂಕ್ಲೆಗ್ ಗೌರ್ಮೆಂಟ್ ದಕುಲು ಮಲ್ಪೊಡು. ಒಂಜಿ ನೇಮ ಮಲ್ಪವುನಕುಲು ಅಂಚೆನೆ, ಒಂಜಿ ಜಾತ್ರೆ ಆಂಡಲ ಅಂಚೆನೆ ನೇಮದ ಇಲ್ಲಡ್ ಇನಿ ನೇಮ ಆಂಡಂಡ ಐತ ಮನದಾನಿ ಒಂಜಿ ಕುರ್ಸಂಬಿಲ ಆಪುನ ಒಂಜಿ ಕಟ್ಲೆ ಮಾತ ಉಂಡು ದುಂಬುರ್ದು ಇತ್ತಿನ ಹಿರಿಯಾಕ್ಲು ಮಲ್ತೊಂದು ಆತನವು. ಅಂಚೆನೆ ಜಾತ್ರೆಲ ಅಂಚೆನೆ ಆಂಡ ಜಾತ್ರೆದಲ್ಪಲ ಅಂಚೆನೆ ಜಾತ್ರೆ ಆಂಡ ಅಲ್ಪ ಒಂಜಿ ಕುರ್ಸಂಬಿಲ ನೇಮ. ಅಂಚೆನೆ ಇಲ್ಲಡ್ ನಮನ ವರ್ಷದ ತಂಬಿಲ ಪನ್ಪೆರ್, ತಂಬಿಲದಲ್ಪಲ ಅಂಚೆನೆ ನೇಮ ಅಲ್ಪ ತಂಬಿಲದಲ್ಪಲ ಅಂಚೆನೆ ಐಕ್ ಬೋಡ್ತುಂಡ ದೈವೊಲೆಗ್ ಬೋಡ್ತುನಂಚಿನ ಪೂರ ನಿಷ್ಠೆಡ್ ಅಕುಲೊಂಜಿ ದೈವದ ಭಕ್ತಿ ಸರಿಯಾದ ಮೊಕುಲು ಇತ್ತೆರ್ಂದಾಂಡ ದೈವೊಲ್ನ ಪ್ರೇರಣೆ ತಿಕ್ಕುಂಡು. ಐಕ್ ಬೋಡ್ತುನ ನಮಕ್ ದೈವೊಲು ಸಹಾಯ ಕೊರ್ಪೆರ್. ಐಕ್ ವರ್ಷದ ವರ್ಷ ಕೆಲವು ದಕ್ಲೆ ಸಂಕ್ರಾಂತಿ ಮಲ್ಪುನ ದೈವೊಲೆಗ್ ಪೂರ ಸಂಕ್ರಾಂತಿ ವರ್ಷ ತಿಂಗೊಲು ತಿಂಗೊಲು ಸಂಕ್ರಾಂತಿ ಆನಿ ಆನಿ ದೈವೊಲೆಗ್ ಪೂರ ಮಂಚ ಪೂರ ಒರೆಸುದು ಪೂ ನೀರು ದೀಪುನ ಅಂಚೆನೆ ಸಂಕ್ರಾಂತಿ ಬಲಸುನ ಪೂರ ಕಟ್ಲೆ ಇಪ್ಪುಂಡು. ಕೆಲವು ವರ್ಷದ ತಂಬಿಲದಾನಿ ಐಕ್ಲೆ ದೈವೊಲೆಗ್ ಪೂರ ಪಂಡ ಅಂಚೆನೆ ಅಂಚೆನೆ ಕೆಲವು ಕುಲೆಕ್ಲೆಗ್ಲ ಅಂಚೆನೆ ವರ್ಷಗೊರ ನಮ್ಮ ಮೂಜಿ ಪೊರ್ತು ಐಕ್ಲೆಗ್ಲ ಅಂಚೆನೆ ವರ್ಷಗೊರ ಹಿರಿಯಕ್ಲೆಗ್ ಪೂರ ಪಾಡ್ನ ಮಾತ ಕ್ರಮ ಇಪ್ಪುಂಡು. ಅಂಚ ದುಂಬುರ್ದೊಕ ಅಂಚ ಭಕ್ತಿಡ್ ಮಲ್ತುಂಡ ಗ್ಯಾರಂಟಿ ಅಕುಲು ದೈವೊಲಾಡ್ ದೇವೆರ್ ಪೂರ ಅಕಲ್ನ ಶಕ್ತಿ ಗ್ಯಾರಂಟಿ ಕೊರ್ಪೆರ್. ನೇಮ ಮಲ್ಪವನಕುಲ್ಲ ಅಂಚೆನೆ ದುಂಬುರ್ದು ಇತ್ತೆ ಎಡ್ಡೆ ಮಲ್ತೊಂದುಲ್ಲೆರ್ ನೇಮ ಆಯಿನ ಮನದಾನಿಲ ಅಂಚೆನೆ ಕುರ್ಸಂಬಿಲ ಅವು ಉಂದು ಪೂರ ಇತ್ತೆ ದುಂಬುರ್ದು ಎಡ್ಡೆ ಸುಧಾರಣೆ ಉಂಡು. ಸಂಕ್ರಾಂತಿಲ ಅಂಚೆನೆ ಪೂರ ದುಂಬುದಕುಲು ಇತ್ತೆ ಮಲ್ತೊಂದುಲ್ಲೆರ್. ನನ ಮಿತ್ತುಗ್ಲ ಅಂಚೆನೆ ದೈವ ದೇವೆರ್ನ ಪೊರ್ಲುನು ನಡಪಾವೊಂದು ಪೋವೊಡು. ಗಗ್ಗರ ಮೊಕಲೆಗ್ ಎನ್ನ ಧನ್ಯವಾದಲು. ದಾನೆ ಪಂಡ ಮೊಕುಲು ಆರ್ ಪಿದಯೂರುಡು ಇತ್ತೆರ್ಂಡಲ ರಜೆತ ಟೈಮುಡು ಬತ್ತುದು ಮೂಲು ದೈವೊಲ್ನ ಓಲು ಮಾತ ನೇಮ ಆಪುಂಡ ಅಡೆಗ್ ಬತ್ತುದು ದೈವೊಲ್ನ ಕಟ್ಟುನಕಲ್ಡ ಪೂರ ಪಾತೆರ್ದ್ ದೈವದ ಪೂರ ಫೋಟೋ ದೆತ್ತುದು ವೀಡಿಯೋ ಪೂರ ಮಲ್ತುದು ಪಿದಯೂರುಡ್ಲ ಕೊನೊದು ಐನ್ ಪೂರ ದೇಶ ದೇಶಗುಲ ಕೊನೊದು ಐನ್ ಪೂರ ತೋಜಿಪಾದೆರ್ ಆರ್. ಅರೆಗ್ಲ ಎನ್ನ ಧನ್ಯವಾದಲು. ಅಂಚೆನೆ ಇತ್ತೆ ನನ ಮಿತ್ತುಗ್ಲ ಅಕ್ಲೆಗ್ ಎಡ್ಡೆ ದೇವೆರ್ ನನಾತ್ ಅಕ್ಲೆನ ಶಕ್ತಿ ಕೊರ್ದು ಇಂಚೆನೆ ನನ್ನ ದೈವದ ಕಡೆಕ್ ಪೋದು ನನಾತ್ ಮಲ್ಪುನಂಚಿನ ಶಕ್ತಿನ್ ಕೊರ್ದು ಅದೇ ಕೊಡಮಂದಾಯ ಎಡ್ಡೆ ಮಲ್ಪಡ್ ಪಂಡುದು ಎನ್ನ ರಡ್ಡ್ ಪಾತೆರ ಮುಕ್ತಾಯ ಮಲ್ಪುವೆ.